ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ಕಾರ, ಹೇಳಿ ಸರ್.
ಇದೊಂದು ಮಹೀಂದ್ರ ಜೀತೋ ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಐದಲ್ಲ ಸರ್, ಕೊಟ್ಟು ಕಳ್ಸಲ್ಲ ರೀ.
ಏನು?
ಕಳ್ಸೇವಿ ಸರ, ಕಳ್ಸೇವಿ ರೀ.
ಮಾಡಲ್ ಎಷ್ಟು?
ಮಾಡಲ್ ಎರಡು ಸಾವಿರದ ಇಪ್ಪತ್ತೊಂದು ಸರ್. ಮಾಡಲ್ ಫಸ್ಟ್ ಓನರ್ ಐತೆ ಸರ.
ಓನರ್ ಎಷ್ಟಾಗಿದ್ದಾರೆ? ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ ಸರ್ ಎಲ್ಲ.
ಲೋನ್ ಐತೆ ಏನಾದ್ರು ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ.
ಎಷ್ಟೈತೆ ಲೋನು?
ಲೋನ ಒಂದು ಎರಡು ಲಕ್ಷ ಐತೆ ಸರ, ಕ್ಲಿಯರ್ ಮಾಡಿ ಕೊಡ್ತೀವಿ ರೀ.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಗಾಡಿ ಒಂದು ಅರವತ್ತು ಸಾವಿರ ಕಿಲೋಮೀಟ್ರ್ ರನ್ನಿಂಗ್ ಐತೆ ಸರ್.
ಇದು ಜೀತೋ ಜೀತೋ ಪ್ಲಸ್ ಇದು?
ಜೀತೋ ಪ್ಲಸ್ ಸರ್ ಅದು.
ಜೀತೋ ಪ್ಲಸ್ಸು. ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ ಸರ್. ಇಂಜನ್ ಕಂಡೀಷನ್ ಎಲ್ಲ ಚೆನ್ನಾಗಿ ಚೆನ್ನಾಗೈತೆ ಸರ್.
ಟೈರ್ಗಳನ್ನು?
ಟೈರ್ ಒಂದು ಏಯ್ಟಿ ಪರ್ಸೆಂಟ್ ಅದ ಸರ್, ನಾಲ್ಕು.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಗಾಡಿ ಲೊಕೇಶನು?
ಸ್ಟೆಪ್ನಿ. ಲೊಕೇಶನ್ ಇದು ಬೈಲಹೊಂಗಲ ಸರ, ಬೆಳಗಾಂ ಡಿಸ್ಟಿಕ್ ರೀ.
ಬೈಲಹೊಂಗಲ.
ಹಾಂ, ಬೈಲಹೊಂಗಲ ಸರ್.
ಡೀಸೆಲಾ ಸಿ ಎನ್ ಜಿನ ಇದು?
ಇದು ಸರ್ ಡೀಸೆಲ್ ಗಾಡಿ ಸರ್ ಅದು.
ಡೀಸೆಲ್ ಗಾಡಿ.
ಹಾಂ ಸರ್.
ಎಷ್ಟು ಕೊಡ್ತದೆ ನಮ್ಮ ಮೈಲೇಜು?
ಮೈಲೇಜ್ ಒಂದು ಇಪ್ಪತ್ತೈದು ಕಿಲೋಮೀಟ್ರ್ ಕೊಡ್ತೆ ಸರ್.
ಇಪ್ಪತ್ತೈದು ಕೊಡ್ತದಾ?
ಹಾಂ
ಇದು ಒಳಗಡೆ ಮ್ಯೂಸಿಕ್ ಪ್ಲೇಯರ್ ಈ ಥರ ಹಾಕ್ಸಿದ್ರೆ ಗಾಡಿಗೆ?
ಸರ್. ಮ್ಯೂಸಿಕ್ ಸಿಸ್ಟಮ ಐತೆ ಸರ್, ಅದು ಸ್ವಲ್ಪ ಬಂದ್ ಐತೆ ಸರ್ ಅದು.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಮೂರು ಎಂಬತ್ತು ಹೇಳ್ತೀವಿ ಸರ್. ಪ್ರೈಸ್.
ಮೂರು ಎಂಬತ್ತು. ಮಾಡಲು?
ಮಾಡಲ್ ಎರಡು ಸಾವಿರ ಇಪ್ಪತ್ತೊಂದು ಸರ್.
ಇಪ್ಪತ್ತೊಂದಾ?
ಹಾಂ, ಇಪ್ಪತ್ತೊಂದು ಸರ್.
ಇಪ್ಪತ್ತೊಂದು. ಓನರ್ಶಿಪ್ಪು?
ಓನರ್ಶಿಪ್ಪು ಸಿಂಗಲ್ ಐತೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ರನ್ನಿಂಗ್ ಇದೆ ಸರ್ ಎಲ್ಲ.
ಮೂರು ಎಂಬತ್ತು ಹೇಳ್ತಿದ್ದೀರಾ?
ಹಾಂ, ಇನ್ಶೂರೆನ್ಸ್ ಬಂದು ಒಂಬತ್ತು ತಿಂಗಳು ಐತೆ ಸರ್.
ಹಾಂ.
ಪಾಸಿಂಗ್ ಇನ್ನೂ ಹದಿನಾಲ್ಕು ತಿಂಗಳು ಐತೆ ರೀ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ ಇದು?
ಇಲ್ಲ ಸರ್, ನಿಮ್ಮ ಯೂಟ್ಯೂಬ್ ಕಡೆಯಿಂದ ಬಂದರೆ ಏನೋ ಸರ್ ನೆಗೋಷಿಯೇಟ್ ಮಾಡಿ ಕೊಡ್ತಾರೆ ಸರ್.
ಹ್ಞೂ, ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ, ಸರಿ ಸರ್, ಮಾಡಿಕೊಡ್ತೀವಿ.
Thank you.
Thanks.